ನಗರಸಭೆ ವ್ಯಾಪ್ತಿಯಲ್ಲಿ ಪ್ರಸ್ತುತ ಈಗ ಮಳೆಗಾಲದ ಮುಂಗಾರು ಮಳೆ ತುಂಬ ಹೆಚ್ಚಾಗಿರೋದ್ರಿಂದ ನಗರ ವ್ಯಾಪ್ತಿಯಲ್ಲಿ ತುಂಬ ಮಳೆ ಆರ್ಭಟ ಹೆಚ್ಚಾಗಿದೆ. ಕಳೆದ 2 ದಿನದಿಂದ ಮಳೆ ಆರ್ಭಟ ತುಂಬ ಹೆಚ್ಚಾಗಿದೆ. ಇದರಿಂದ ಮನೆ ಹತ್ತಿರ ತಡೆಗೋಡೆಗಳು ಜರಿದು ಬೀಳುವಂಥದ್ದು, ಗುಡ್ಡ ಕುಸಿತ ಆಗುವಂಥದ್ದು, ಮರ ಬೀಳುವಂಥದ್ದು, ಎಲೆಕ್ಟ್ರಿಕಲ್ ಪೋಲ್ ಬೀಳುವಂಥದ್ದು, ಹಾಗೆ ವಿವಿಧ ರೀತಿಯಲ್ಲಿ ಡಿಸಾಸ್ಟರ್ ಆಗುವಂಥದ್ದು, ಪ್ರಕೃತಿ ವಿಕೋಪಗಳಾಗುವಂಥದ್ದು ಕಂಡು ಬರ್ತಾ ಇದೆ. ಇದರಲ್ಲಿ ಕೆಲವು ಕಡೆ ಬೇರೆ ಜಿಲ್ಲೆಗಳಲ್ಲಿ ಅಥವಾ ಬೇರೆ ತಾಲೂಕುಗಳಲ್ಲಿ ಪ್ರಾಣಹಾನಿಯು ಕೂಡ ಸಂಭವಿಸಿದ್ದು ನಾವೀಗ 2 ದಿವಸದಲ್ಲಿ ಕಾಣ್ಬೋದು. ಆದರೆ ಪುತ್ತೂರು ನಗರದಲ್ಲಿ ಈಗ ಪ್ರಸ್ತುತ ಇರುವಂಥ ಇದರಲ್ಲಿ ಎಲ್ಲೆಲ್ಲಿ ಗುಡ್ಡ ಕುಸಿತ ಇರ್ಬೋದು ಅಥವಾ ಮನೆ ಹತ್ತಿರ ಪಕ್ಕದಲ್ಲಿರುವಂತಹ ತಡೆಗೋಡೆ ಬೀಳುವಂಥದ್ದು ಇರ್ಬೋದು, ಅಂಥದ್ದು ಹೆಚ್ಚಿನ ಇದರಲ್ಲಿ ಕಂಡು ಬರ್ತಾ ಇದೆ. ಇವತ್ತು ಬೆಳಗ್ಗೆ ಅದೇ ರೀತಿಯ ಒಂದು ಪ್ರಕರಣ ಬಂದಿದೆ. ಅದು ಪಕ್ಕದ ಮನೆಯ ಮೇಲುಗಡೆ ನಿರ್ಮಿಸಿರುವಂಥ ತಡೆಗೋಡೆ ಬಿದ್ದು ಪಕ್ಕದ ಮನೆಯಲ್ಲಿ ಕೆಳಗಿನ ಮನೆಯವರಿಗೆ ಆ ಗೋಡೆ ಕುಸಿತವಾಗಿ ಅದು ಸ್ವಲ್ಪದರಲ್ಲಿ ಪಾರಾಗಿದ್ದಾರೆ. ಆ ದೃಷ್ಟಿಯಲ್ಲಿ ಎಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ ಆಗಿದೆ ಇದೊಂದು. ಇದು ತಮ್ಮ ಮನೆಯ ಸುತ್ತಮುತ್ತ ಇರ್ಬೋದು ಅಥವಾ ನಗರ ವ್ಯಾಪ್ತಿಯಲ್ಲಿ ಯಾವುದೇ ಗುಡ್ಡಗಳಿರ್ಬೋದು ಅಥವಾ ಬೇರೆ ಬೇರೆ ಜಾಗದಲ್ಲಿ ಇರುವಂಥ ಮನೆಗಳಿರ್ಬೋದು, ಅಂಥ ಜಾಗಗಳಿಗೆ ಈಗ ನಗರಸಭೆ ವ್ಯಾಪ್ತಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗಗಳನ್ನು ಇವತ್ತೇ ಬೆಳಗ್ಗೆಯಿಂದ ನಾಳೆ ತನಕ ನಾವು ಅವರನ್ನು ಫೀಲ್ಡಲ್ಲಿ ಬಿಟ್ಟು ಅವರು ಪ್ರತಿಯೊಂದು ಮನೆಗೂ ಕೂಡ ಭೇಟಿ ಮಾಡಿ ಎಲ್ಲೆಲ್ಲಿ ಇಂತಿಂಥ ವ್ಯವಸ್ಥೆಗಳು ಅಂದರೆ ಗುಡ್ಡ ಜರಿಯುವಂಥದ್ದು ಅಥವಾ ತಡೆಗೋಡೆ ಬೀಳುವಂಥದ್ದು ಎಲ್ಲೆಲ್ಲಿದೆ ಅದನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಏನು ಕ್ರಮ ತಗೊಳ್ಬೋದು ಅಂತೇಳಿ ನೋಡಿಕೊಂಡು ನಮಗೆ ತಿಳಿಸ್ತಾರೆ. ಅದಕ್ಕೆ ತಮ್ಮ ಸಹಕಾರವೂ ಅಗತ್ಯ. ಯಾಕೆ ಅಂತೇಳಿದರೆ ನಮಗೆ ಎಲ್ಲ ಕಡೆ ಒಂದೇ ಸಲ ಕಂಡು ಬರೋದಿಲ್ಲ. ಅದರಲ್ಲಿ ತಮಗೂ ತಿಳಿದು ಬಂದಿರುವಂಥದ್ದು ಯಾವ್ದಾದ್ರು ಇದ್ದರೆ ನಮ್ಮ ನಗರಸಭೆಗೆ ತಿಳಿಸಿದಲ್ಲಿ ಅದಕ್ಕೆ ಏನು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೋದು, ಅದನ್ನು ಮುಂಚಿತವಾಗಿ ನಾವು ಅದನ್ನು ತಗೊಳ್ಳುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಹಾಗೆ ಯಾವುದೇ ಪ್ರಾಣ ಹಾನಿಯಾಗದಂತೆ ನಮ್ಮ ನಗರ ವ್ಯಾಪ್ತಿಯಲ್ಲಿ ಈ ಮುಂಗಾರು ಮಳೆ ಸಂದರ್ಭದಲ್ಲಿ ಯಾವುದು ಕೂಡ ಅನಾಹುತಗಳು ಸಂಭವಿಸದಂತೆ ನಾವು ಕ್ರಮವನ್ನು ತಗೊಳ್ಳಿಕ್ಕೆ ಸಹಕರಿಸಬೇಕಂತೇಳಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಗರಸಭೆ ಈಗ ಸಾರ್ವಜನಿಕರು ನಗರಸಭೆಯ ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇದೆ 08251230251. ಅದಿಲ್ಲ ಅಂದರೂ ಸಹ ನಗರಸಭೆಯಲ್ಲಿ ನಾವು 24/7ಗೆ ಈಗ ಒಬ್ಬ ಅಧಿಕಾರಿ ಅಥವಾ ಸಿಬ್ಬಂದಿಯನ್ನು ಕೂರಿಸಿರ್ತೇವೆ. ಅಥವಾ ನಮ್ಮ ತಾಲೂಕು ಆಡಳಿತದಲ್ಲೂ ಕೂಡ ತಾಲೂಕು ಕಂಟ್ರೋಲ್ ರೂಮ್ ಇದೆ, ಅಲ್ಲಿಗೂ ಕೂಡ ಮಾಹಿತಿಯನ್ನು ಕೊಡ್ಬೋದು. ಅಲ್ಲೂ ಕೂಡ ನಮ್ಮ ಅಧಿಕಾರಿಯನ್ನು ಅಥವಾ ಸಿಬ್ಬಂದಿಗಳನ್ನು ಅಲ್ಲಿ ಒಂದು ಪ್ರತಿದಿನ ಅಲ್ಲಿ ಕೂರಿಸ್ತೇವೆ. ಅಲ್ಲಿಂದ ಕೂಡ ನಮಗೆ ಮಾಹಿತಿಗಳು ಬರ್ತದೆ. ಇಮಿಡಿಯೇಟಾಗಿ ಅಟೆಂಡ್ ಆಗಲಿಕ್ಕೆ ನಮಗೂ ಕೂಡ ಸಹಕಾರ ಆಗ್ತದೆ. ಈಗ ನಮ್ಮ ಅಧಿಕಾರಿಗಳನ್ನೇ ಒಂದು ತಂಡವಾಗಿ 3-4 ತಂಡವಾಗಿ ನಾವು ಅದನ್ನು ಎಲ್ಲ ವ್ಯಾಪ್ತಿಯಲ್ಲಿ ರಾತ್ರಿ ಕೂಡ ಇರ್ಬೋದು ಅಥವಾ ಹಗಲು ಕೂಡ ಇರ್ಬೋದು, ಅವರು ಅದನ್ನು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳಿಕ್ಕೆ ಒಂದು JCB ಹಾಗೆ ಟಿಪ್ಪರ್ ವ್ಯವಸ್ಥೆಯನ್ನು ಕೂಡ ನಾವೀಗ ರೆಡಿಯಾಗಿ ಇಟ್ಕೊಂಡಿದ್ದೇವೆ. ಅದು ಯಾವುದೇ ಕ್ರಮಗಳಾಗಲಿ ನಾವು ಇಮಿಡಿಯೇಟಾಗಿ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಅಲ್ಲದೆ ತಾಲೂಕು ಆಡಳಿತ ಹಾಗೆ ಫೈರ್ ಬ್ರಿಗೇಡ್ ಇರ್ಬೋದು, ಪೊಲೀಸರು ಇರ್ಬೋದು, ಎಲ್ಲರ ಸಹಕಾರವನ್ನು ತಗೊಂಡು, ಈವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕೂಡ ಸಹಕಾರವನ್ನು ತಗೊಂಡು ನಾವು ಅವರನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು, ಈ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ತೇವೆ. ಎಲ್ಲೆಲ್ಲಿ ತುರ್ತಾಗಿ ಕ್ರಮಗಳನ್ನು ತಗೊಳ್ಬೇಕು ಅದು ದಯವಿಟ್ಟು ತಮ್ಮಲ್ಲಿ ಇದ್ದಲ್ಲಿ ಫೋನ್ ಮಾಡಿ ತಿಳಿಸ್ಬೋದು. ಇಲ್ಲಿ ಯಾರೂ ಫೋನ್ ರಿಸೀವ್ ಮಾಡಲಿಲ್ಲ ಅಂದರೂ ಕೂಡ ನನ್ನ ಮೊಬೈಲಿಗೆ ಕೂಡ ಫೋನ್ ಮಾಡಿ ತಿಳಿಸಿದರೆ ನಾವು ಅದನ್ನು ಕೂಡ ನಾನು ತಮಗೆ ಸ್ಪಂದಿಸ್ತೇನೆ. ಇಮಿಡಿಯೇಟಾಗಿ ಅದಕ್ಕೆ ತಲುಪುವಂಥ ರೀತಿಯಲ್ಲಿ ಮಾಡ್ತೇವೆ. ಕಳೆದ 2 ವರ್ಷದಲ್ಲಿ ಹೇಳೋದಾದರೆ, ಕಳೆದ 2 ವರ್ಷದಲ್ಲಿ ನಮಗೆ ಕೆಲವೊಂದು ಏರಿಯಾಗಳಲ್ಲಿ ಈಗ ತಡೆಗೋಡೆ ಬಿದ್ದಿರುವಂಥದ್ದು ಅಥವಾ ಗುಡ್ಡ ಜರಿತ ಆಗಿರುವಂಥದ್ದು ನಮ್ಗೆ ಕಂಡು ಬರ್ತದೆ. ಈಗ ಬೊಲ್ಲಣದಲ್ಲಿ ಒಂದು ಮನೆ ತಡೆಗೋಡೆ, ಇದು ತಡೆಗೋಡೆ ಹಾಗೂ ಆ ಗುಡ್ಡ ಕುಸಿತ ಆಗಿದೆ. ಅದು ಕೂಡ ತುಂಬ ಬೀಳುವಂಥ ಸನ್ನಿವೇಶದಲ್ಲಿದೆ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು ಅವರ ಮನೆಗೆ ಹೋಗಿ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೇವೆ. ಹಾಗೆ ಅವರನ್ನು ಶಿಫ್ಟ್ ಮಾಡಲಿಕ್ಕೂ ಕೂಡ ಕ್ರಮವನ್ನು ತಗೊಂಡಿದ್ದೇವೆ. ಈಗ ಅವ್ರಿಗೂ ಕೂಡ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಕೆಳಗಡೆ ಇರುವಂಥ ಮನೆಗಳು ಅಥವಾ ಮೇಲ್ಗಡೆ ಇರುವಂಥ ಗುಡ್ಡದ ಮೇಲಿರುವಂಥ ಮನೆಗಳಿಗೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ನಗರಸಭೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಗಂಜಿ ಕೇಂದ್ರವನ್ನು ತೆರೆದಿದ್ದೇವೆ. ಅಂಥ ಸನ್ನಿವೇಶಗಳಿದ್ದಲ್ಲಿ ಇಮಿಡಿಯೇಟಾಗಿ ಈ ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಆದಲ್ಲಿ ಅಲ್ಲಿ ಏನು ವ್ಯವಸ್ಥೆ ಮಾಡಬೇಕು ನಾವು ಅದನ್ನು ನಮ್ಮ ನಗರಸಭೆ ಹಾಗೂ ತಾಲೂಕು ಆಡಳಿತ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ನೀವು ಸಹಕರಿಸಬೇಕಂತೇಳಿ ಕೇಳ್ಕೊಳ್ತೇನೆ. ನಗರಸಭೆಯ ಸದಸ್ಯರನ್ನು ಕೂಡ ಒಳಗೊಂಡಂತಹ ತಂಡವನ್ನು ರಚನೆ ಮಾಡಲಿಕ್ಕೆ ನಾವೀಗಾಗಲೇ ಎಲ್ಲ ಸದಸ್ಯರೊಟ್ಟಿಗೆ ಚರ್ಚೆ ಮಾಡಿದ್ದೇವೆ. ಅದನ್ನು ನಾಳೆ ಒಂದು ಸಭೆಯನ್ನು ಕರೆದು ಎಲ್ಲೆಲ್ಲಿ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಹಾಗೆ ಯಾವ್ಯಾವ ತಡೆಗೋಡೆಗಳು ಬೀಳ್ತಾ ಇದೆ ಅಥವಾ ಗುಡ್ಡ ಕುಸಿತವಾಗ್ತಾ ಇದೆ ಅಂತ ಇದಕ್ಕೆ ಸದಸ್ಯರನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ನಾವು ಎಲ್ಲರೂ ಕೂಡ ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಿಕ್ಕೆ ಅವರ ಮನವಿಯನ್ನು ಕೂಡ ತಿಳಿಸಿದ್ದೇವೆ. ಅವರನ್ನು ಕೈ ಜೋಡಿಸಿ ನಾವು ಅದನ್ನು ಕ್ರಮವನ್ನು ತಗೊಳ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.